ಎಲ್ಲರಿಗೂ ನಮಸ್ಕಾರಗಳು. ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು. ಈ ಗಾದೆ ಮಾತು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಗಾದೆಗಳು ವೇದಗಳಿಗೆ ಹೋಲಿಸಲಾಗಿದೆ. ಹಿರಿಯರ ಅನುಭವದ ನುಡಿ ಮುತ್ತುಗಳೇ ಎಂದು ಹೇಳಲಾಗುತ್ತದೆ. ಗಾದೆಗಳು ಹಿರಿಯರ ಅನುಭವದ ನುಡಿಮುತ್ತುಗಳು ಎಂದು ಹೇಳಲಾಗುತ್ತದೆ. ವಿವರಣೆ: ಈ ಗಾದೆ ಮಾತಿನ ಅರ್ಥ ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು ಎಂದರೆ ವ್ಯಕ್ತಿ ಎಷ್ಟೇ ಶ್ರೀಮಂತನಾಗಿದ್ದರೂ ತಾನು ಮಾಡುವ ಕಾಯಕವನ್ನು ಮಾತ್ರ ಮುಂದುವರಿಸುತ್ತಲೇ ಇರಬೇಕು. ನನಗೇನು ಹಣವಿದೆ ಎಂದು ತನ್ನ ಕಾಯಕದಲ್ಲಿ ಅಸಡ್ಡೆ ಅಥವಾ ಕಾಯಕವನ್ನು ಮುಂದುವರಿಸದಿದ್ದರೆ ಆತ ಎಷ್ಟೇ ಹಣವಂತನಾಗಿರಲಿ ಒಂದಲ್ಲ ಒಂದು ದಿನ ಬಡವನಾಗುತ್ತಾನೆ. ನನಗೇನು ಹಣವಿದೆ ಎಂದು ತನ್ನ ಕಾಯಕದಲ್ಲಿ ಅಸಡ್ಡೆ ಅಥವಾ ಕಾಯಕವನ್ನು ಮುಂದುವರಿಸದಿದ್ದರೆ ಆತ ಎಷ್ಟೇ ಹಣವಂತನಾಗಿರಲಿ ಒಂದಲ್ಲ ಒಂದು ದಿನ ಬಡವನಾಗುತ್ತಾನೆ. ಇದರರ್ಥ ಇಷ್ಟೇ, ತಾ ಎಷ್ಟೇ ಶ್ರೀಮಂತನಿದ್ರೂ ಸದಾ ಕೆಲಸ ಮಾಡುತ್ತಾ ಹಣವನ್ನು ಡಬಲ್ ಮಾಡುತ್ತಾ ದುಡಿತಾನೇ ಇರಬೇಕು. ಇಲ್ಲ ಅಂದರೆ ಕುಳಿತು ತಿಂದರೆ ಎಲ್ಲ ಹಣವು ಖರ್ಚಾಗುತ್ತಾ ಹೋಗುತ್ತೆ, ಆ ವ್ಯಕ್ತಿ ಬಡವನಾಗುತ್ತಾ ಹೋಗುತ್ತಾನೆ. ಉಪಸಂಹಾರ: ನಾವು ಸದಾ ಕಾಯಕದಲ್ಲಿ ತೊಡಗಬೇಕು, ಇಲ್ಲವಾದರೆ ನಮ್ಮ ಸಂಪತ್ತು ಕಳೆದು ಹೋಗುತ್ತದೆ. ಆ ಸಂಪತ್ತು ತಕ್ಷಣ ಅದು ಬೇರೆಯವರ ಪಾಲಾಗುತ್ತದೆ. ನಾವು ಯಾವಾಗಲೂ ಸದಾ ಕಾಯಕದಲ್ಲೇ ತೊಡಗಬೇಕು, ಇಲ್ಲಾಂದರೆ ಆ ಸಂಪತ್ತು ಕಳೆದು ಹೋಗುತ್ತೆ, ಆ ಸಂಪತ್ತು ಆ ಕ್ಷಣ ಬೇರೆಯವರ ಪಾಲಾಗತ್ತೆ. ನಿಮಗೂ ಕೂಡ ಕುಳಿತು ಉಂಡರೆ ಕುಡಿಕೆ ಹೊನ್ನು ಸಾಲದು ಗಾದೆ ಮಾತಿನ ವಿವರಣೆ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.